Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಬುಧವಾರ ಬಂದು ನಾವು ಗಣಪತಿಯನ್ನು ಪೂಜಿಸುವ ಅತ್ಯದ್ಭುತವಾದ ದಿನ ಅಲ್ವಾ? ಆ ದಿನನೇ ನೋಡಿ ಮಹಾಶಿವರಾತ್ರಿ ಬಂದಿದೆ ಸ್ನೇಹಿತರೆ. ಈ ಥರ ನಿಜವಾಗ್ಲೂ ಬರೋದು ಬಹಳ ಅಪರೂಪ ಹಾಗೂ ವೆರಿ ಪವರ್ಫುಲ್ ಅಂತ ಹೇಳ್ಬಹುದು. ಅದಕ್ಕೋಸ್ಕರನೇ ಯಾವಾಗಲೂ ಮಾನವ ಜೀವನದಲ್ಲಿ ಬರುವಂಥ ಕಷ್ಟಗಳನ್ನು ನಾವು ತಡ್ಕೊಳ್ಳೋದಕ್ಕಾಗೋದಿಲ್ಲ. ಆ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅಂತಲೇ ಒಂದೊಂದು ದಿನ ಅನ್ನೋದು ಅದರದೇ ಆದಂಥ ಶಕ್ತಿಯನ್ನು ಹೊಂದಿರುತ್ತೆ. ಈ ಪರಿಹಾರಗಳನ್ನು ನಾವು ತಪ್ಪದೇ ಮಾಡಿಕೊಂಡಾಗ ಮಹಾಶಿವರಾತ್ರಿಯ ದಿನ ಈ ಸರಳ ವಿಧಾನವನ್ನು ಫಾಲೋ ಮಾಡಿ ಆ ವರ್ಷ ಪೂರ್ತಿ ನಮ್ಮ ಮನೆಯಲ್ಲಿ ಕಷ್ಟಗಳು ಅನ್ನೋದು ಬರೋದಿಲ್ಲ. ನಾವು ಅಂದುಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಎಷ್ಟೋ ಜನಕ್ಕೆ ಮನೆ ಕಟ್ಟಬೇಕು, ಒಡವೆಗಳು ತಗೊಳ್ಬೇಕು, ಮದುವೆ ಮಾಡಬೇಕು, ಮಕ್ಕಳಿಗೆ ಮಕ್ಕಳಿಗೊಂದು ಒಳ್ಳೆ ಕೆಲಸ ಸಿಗಬೇಕು, ಅವ್ರಿಗೆ ಬೇಕಾಗಿರುವಂಥದ್ದನ್ನು ತಗೊಳ್ಬೇಕು, ನಾಲ್ಕಾರು ಜನರ ರೀತಿ ನಾವು ಬದುಕಬೇಕು, ಬಾಳಬೇಕು. ಈ ಥರ ಎಷ್ಟೋ ಒಂದು ಆಸೆಗಳು ಅನ್ನೋದಿರುತ್ತೆ. ಕಷ್ಟಗಳಲ್ಲೇ ಜಾಸ್ತಿ ಬದುಕ್ಬಿಟ್ಟಿದ್ದೀವಿ. ಯಾಕೋ ನಾವು ಏನು ದುಡಿತಾ ಇದ್ದರೂ ಕೂಡ ಅದು ಆರು ಕತ್ತುತ್ತಾ ಇಲ್ಲ, ಮೂರು ಕಿಳಿತಾ ಇಲ್ಲ, ಸಾಲಗಳು ಮಾಡ್ಕೊಂಡಿದ್ದೀವಿ. ನಮ್ಮ ಸ್ವಂತದವ್ರ ಹತ್ರ ಕೂಡ ನಮಗೆ ಒಂದು ಈ ಏನು ರೆಸ್ಪೆಕ್ಟ್ ಇಲ್ಲ. ಯಾರು ನಮ್ಮನ್ನು ಏನೇ ಒಂದು ಸಮಾರಂಭಗಳಿಗೂ ಕೂಡ ನಮ್ಮನ್ನು ಗುರ್ತು ಹಿಡಿಯೋದಿಲ್ಲ, ಕರೆಯೋದಿಲ್ಲ, ಒಂದು ಪ್ರೀತಿ ಇಲ್ಲ, ಒಂದು ಗೌರವ ಇಲ್ಲ, ಒಂದು ಒಬ್ಬಂಟಿಯ ಜೀವನ ನಡೆಸ್ತಾ ಇದ್ದೀವಿ. ನಾವು ಏನೇ ದುಡಿದ್ರೂ ಕೂಡ ಅದರಲ್ಲಿ ಇನ್ನೂ ಸಾಲಗಳು ಜಾಸ್ತಿ ಆಗಿದೆ, ಯಾರೂ ಬೇಡಪ್ಪ ಅಂತ ಈ ಒಂದೊಂದು ಸಾರಿ ಈ ಥರ ಎಲ್ಲ ಥರನೂ ಅನಿಸ್ಬಿಡುತ್ತೆ ಸ್ನೇಹಿತರೆ. ಆ ಥರ ನಮಗೆ ಪ್ರತಿ ಸಾರಿ ಅನ್ನಿಸ್ದಾಗ, ಆ ನೋವು ಜಾಸ್ತಿ ಆದಾಗ, ಈ ಪರಿಹಾರಗಳನ್ನು ನಿಜವಾಗ್ಲೂ ಮಾಡಿಕೊಂಡಾಗ ಯಾರೇ ಕೈ ಬಿಟ್ಟರೂ ಕೂಡ ದೇವರು ನಮ್ಮ ಕೈ ಬಿಡೋದಿಲ್ಲ. ಎಷ್ಟೋ ಜನಕ್ಕೆ ಈ ಒಂದು ದೀಪಾರಾಧನೆ ಮಾಡಿ ಅವರ ಮನೆಯಲ್ಲಿ ಏನು ಕಳ್ಕೊಂಡಿರ್ತಾರೋ ಅದನ್ನೆಲ್ಲ ಗಳಿಸ್ಕೊಳ್ಳುವಷ್ಟು ಶಕ್ತಿ ಆ ತಂದೆ ಕೊಡುವಂಥದ್ದಾಗುತ್ತೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಈ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಬಿಲ್ವ ಪತ್ರೆ ಅನ್ನೋದು ನಿಜವಾಗ್ಲೂ ಎಷ್ಟು ಶಕ್ತಿ ಇರುತ್ತೆ ಅಂದರೆ, ನಾವು ಆ ಬಿಲ್ವ ಪತ್ರದ ಮರದ ಹತ್ತಿರ ಹೋಗಿ ಪೂಜೆ ಮಾಡ್ಕೊಂಡು ಬಂದರೂ ಸಾಕು, ಆ ಎಲೆಗಳು ಸಿಕ್ಕಿದ್ರೆ ಸಾಕು ನಮಗೆ ಒಂದು ಮೂರು ಈ ಥರ ಕೂಡಿರುತ್ತೆ. ಆ ಎಲೆಯನ್ನು ನೀವು ತಗೊಂಡಿದ್ದೆ ಕ್ಲೀನಾಗಿ ಒರೆಸಿ ಅರಿಶಿಣ, ಕುಂಕುಮ ಅಥವಾ ನೀವು ಗಂಧ ಇಡಿ ಇಟ್ಬಿಟ್ಟಿದ್ದೆ ನಿಮ್ಮ ಮನೆಯಲ್ಲಿ ಒಂದು ಪ್ಲೇಟಲ್ಲಿ ಇಟ್ಟು ಇದಕ್ಕೆ ದೀಪಾರಾಧನೆ, ನೀವು ದೀಪವನ್ನು ಇದ್ರ ಮೇಲೆ ಹಚ್ಚಬೇಕಾಗುತ್ತೆ. ಈ ಪರಿಹಾರವನ್ನು ಒಂದು ಮಾಡಿಕೊಂಡ್ರೆ ಇನ್ನೊಂದು ಪರಿಹಾರ ಎಲ್ಲವೂ ಮಾಡ್ಕೊಳ್ಬೇಕಾ ಅಂತ ನಿಮಗೆ ಕನ್ಫ್ಯೂಷನ್ ಆಗಬಹುದು. ಇಲ್ಲ ಸ್ನೇಹಿತರೆ, ಎಲ್ಲ ಮಾಡ್ಕೊಳ್ಬೇಕು ಅಂತ ಇಲ್ಲ. ಯಾವ್ದು ನಿಮ್ಗೆ ಅನುಕೂಲ ಆಗುತ್ತೋ ಅದನ್ನು ಮಾತ್ರ ಮಾಡ್ಕೊಳ್ಳಿ. ಹಾಗೆ ದೀಪ ಹಚ್ಚಿಬಿಟ್ಟಿದ್ದೆ ನೀವು ಆವತ್ತು ತುಪ್ಪ ಅಥವಾ ಎಣ್ಣೆ ನಿಮ್ಮ ಶಕ್ತಿಯ ಅನುಸಾರ ಹಚ್ಚಿಬಿಟ್ಟು ಸಕ್ಕರೆಯನ್ನು ಹಾಕಬೇಕಾಗುತ್ತೆ. ಶುಗರು ಸ್ವಲ್ಪ ಹಾಕಿ ಒಂದು ಚಿಕ್ಕ ಸ್ಪೂನಷ್ಟು ಹಾಕಿಬಿಟ್ಟಿದ್ದೆ. ನಮ್ಮ ಮನೆಯಲ್ಲಿರುವ ಕಹಿ ಘಟನೆಗಳೆಲ್ಲ ಹೋಗಲಿ, ಸುಮಧುರವಾದ ಜೀವನ ನಮ್ಮದಾಗಲಿ ಅಂತಂದ್ಬಿಟ್ಟು ಶಿವನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಜಲಾಭಿಷೇಕ ಮಾಡೋದು ತುಂಬ ಪ್ರೀತಿಕರ ಆ ತಂದೆಗೆ. ಹಾಗೆ ಯಾರಿಗಾದರೂ ನೀವು ಆ ದಿನ ಈ ಹಾಲನ್ನು ದಾನ ಮಾಡೋದು ಕೂಡ ತುಂಬ ಶ್ರೇಷ್ಠವಾಗಿರುತ್ತೆ. ಏಕೆಂದರೆ ಶಿವಸ್ವಾಮಿಗೆ ಅಭಿಷೇಕ ಪ್ರಿಯ ಆಗಿರೋದ್ರಿಂದ ನಾವು ಯಾವುದೇ ರೀತಿಯ ಅಭಿಷೇಕ ಮಾಡಿಕೊಂಡ್ರೂ ಕೂಡ ಒಂದೊಂದು ಅಭಿಷೇಕದಲ್ಲೂ ಕೂಡ ಒಂದೊಂದು ಕಷ್ಟವನ್ನು ತೀರಿಸುವ ಶಕ್ತಿ ಇದೆ. ಆದರೆ ನಾವು ಇದನ್ನೇ ಮಾಡಬೇಕು ಅದನ್ನೇ ಮಾಡಬೇಕು ಅಂತ ಏನೂ ಇಲ್ಲ, ಅವರವರ ಶಕ್ತಿಯ ಅನುಸಾರ. ಏನೂ ಇಲ್ಲ ಅಂತ ಹೇಳಿದ್ರು ಕೂಡ ನಾವು ಜಲಾಭಿಷೇಕ ಮಾಡೋದು ತುಂಬ ಪ್ರೀತಿಕರ ತಂದೆಗೆ ಮಾಡಿ ಆ ದಿನ ಸ್ನೇಹಿತರೆ. ಹಾಗೂ ನೋಡಿ, ಈ ಗೆನ್ನೇರಿ ಹೂವು ಅಂತ ಬರುತ್ತೆ ನಮಗೆ, ಅದನ್ನು ಇಡಿ. ಹಾಗೂ ಈ ಉತ್ತರೇಣಿ ಗಿಡ ಅಂತ ಬರುತ್ತೆ ಸ್ನೇಹಿತರೆ, ಅದರಲ್ಲಿ ಮುಳ್ಳು ಥರ ಇರುತ್ತೆ ಕಾಯಿ. ಅದನ್ನೇನಾದರೂ ಅದು ಸಿಕ್ಕಿದ್ರೆ ಹಳ್ಳಿಗಳಲ್ಲಿ ಜಾಸ್ತಿ ಸಿಗುತ್ತೆ. ಅದನ್ನು ತಗೊಂಡು ಬಂದು ನೀವೇನಾದರೂ ಅದರಲ್ಲಿ ದೀಪಾರಾಧನೆ ಮಾಡಿದ್ರೆ ಕೋಟಿ ಪುಣ್ಯ ಫಲ. ಏನೇ ಒಂದು ಜಾತಕ ದೋಷಗಳಿದ್ರೂ ಕೂಡ, ಹುಟ್ಟು ಬಡತನ ಇದ್ದರೂ ಕೂಡ, ನಾವು ಕೇಳಿದ್ದು ಬಯಸಿದ್ದು ಸಿಗ್ತಾ ಇಲ್ಲ ಅಂತ ಹೇಳುವಂಥವರು ಈ ರೀತಿ ದೀಪಾರಾಧನೆ ಮಾಡಿ. ಒಂದೊಂದು ದೀಪಾರಾಧನೆಗೂ ಒಂದೊಂದು ಶಕ್ತಿ ಇದೆ. ಆ ಥರ ಮಾಡಿಕೊಂಡಿದ್ದೆ ಆದರೆ ನಿಮಗೆ ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಅದರಲ್ಲಿ ಸೇಮ್ ನಾವು ಯಾವ ಥರ ದೀಪ ಹಚ್ತೀವೋ ಅದೇ ಥರನೇ ಸ್ನೇಹಿತರೆ, ಈ ವಿಧಾನಗಳು ಅಷ್ಟೇ ಬೇರೆ ಥರ ಇದನ್ನು ಮಾಡ್ಕೊಳ್ಳಿ. ಅಥವಾ ನಿಮಗೆ ಆ ಕಾಯಿ ಸಿಗಲಿಲ್ಲ ಅಂದರೂ ಕೂಡ ತುಂಬೆ ಎಲೆಗಳು ಸ್ನೇಹಿತರೆ ಗೊತ್ತಿದೆ ಎಲ್ರಿಗೂ ಹಳ್ಳಿಗಳಲ್ಲಿ, ಅದರ ಹೂವು ಎಲೆ ಎರಡೂ ಶ್ರೇಷ್ಠವಾಗಿರುತ್ತೆ. ಎಲೆ ಸಮೇತ ನೀವು ಆ ಹೂಗಳನ್ನು ತಗೊಂಡು ಬಂದು ತಂದೆಗೆ ಆ ಪಾದಕ್ಕೆ ಅರ್ಪಿಸಿದರೆ ನೀವು ಚಿನ್ನವನ್ನು ದಾನ ಮಾಡಿದಷ್ಟೇ ಪುಣ್ಯಫಲ ನಿಮ್ಮದಾಗುತ್ತೆ. ಇದೆಲ್ಲವೂ ಹಳ್ಳಿಗಳಲ್ಲಿ ಜಾಸ್ತಿ ಸಿಗುತ್ತೆ. ಇಲ್ಲ ಅಂದರೆ ನೀವು ಪರವಾಗಿಲ್ಲ, ತೆಂಗಿನಕಾಯಿ ದೀಪಾರಾಧನೆ ಮಾಡೋದು ಕೂಡ ಈಗ ಇದೆಲ್ಲ ತಿಳಿಸ್ದೆ ಅಲ್ವಾ, ಅದರ ಎರಡರಷ್ಟು ಕೂಡ ಒಳ್ಳೆಯದು. ಒಂದು ತೆಂಗಿನಕಾಯಿನ ತಗೊಳ್ಳಿ. ಸುಮಾರು ಜನ ತೆಂಗಿನಕಾಯಿ ದೀಪಾರಾಧನೆ ಯಾವ ಥರ ಮಾಡಬೇಕಕ್ಕ ಅಂತ ಕೇಳ್ತೀರಾ. ಎರಡು ಭಾಗ ಮಾಡಿ ಜುಟ್ಟನ್ನು ತೆಗೆದುಬಿಟ್ಟು ಅರಿಶಿನ ಕುಂಕುಮ ಗಂಧ ಇಟ್ಬಿಟ್ಟಿದೆ. ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕ್ಬಿಟ್ಟು ಅದ್ರ ಮೇಲೆ ನೀವು ಇಡಬೇಕು. ಎರಡೆರಡು ಬತ್ತಿಗಳನ್ನು ಹಾಕಿ ದೀಪವನ್ನು ಹಚ್ಚಬೇಕು. ಈ ದೀಪಾರಾಧನೆ ಮದುವೆ ಆಗದೆ ಇರುವಂಥವರಿಗೆ, ಮಕ್ಕಳಾಗದೆ ಇರುವಂಥವರಿಗೆ, ಗಂಡ ಹೆಂಡತಿ ಅನ್ಯೋನ್ಯತೆ ಇಲ್ಲ ಅಂತ ಹೇಳುವಂಥವರು, ಸಾಲಗಳು ಜಾಸ್ತಿ ಮಾಡ್ಕೊಂಡಿರುವಂಥವರು, ಅದು ಯಾರೇ ಆಗಿರಬಹುದು, ಅವರು ಈ ದೀಪಾರಾಧನೆ ಮಾಡಿ. ಒಂದು ಕೆಲಸಕ್ಕಾಗಿರಬಹುದು, ಒಂದು ಕಾರ್ಯಕ್ಕಾಗಿರಬಹುದು, ಯಾವುದಕ್ಕಾದರೂ ಕೂಡ ನಿಮ್ಮ ಕೈ ಹಿಡಿಯುತ್ತೆ. ಈ ದೀಪಾರಾಧನೆ ಮಾಡಿಕೊಂಡು ತೆಂಗಿನಕಾಯಿ ಮತ್ತು ಅಕ್ಕಿ ಏನು ಮಾಡಬೇಕು ಅಂತ ಡೌಟ್ ಬರುತ್ತೆ. ಮನೆಯವರು ಸಿಹಿ ಮಾಡಿಕೊಂಡು ಅದನ್ನು ಒಂದು ಪ್ರಸಾದದ ರೂಪದಲ್ಲಿ ತಗೊಳ್ಳಿ. ನೋಡಿ, ಮಹಾಶಿವರಾತ್ರಿಯ ದಿನ ಕಠಿಣ ಉಪವಾಸ ಇರಬೇಕು ಅನ್ನೋದು ಕೆಲವೊಬ್ಬರ ಅನಿಸಿಕೆ ಇರುತ್ತೆ. ಕಠಿಣ ಪರಿ ನಾವು ಉಪ ಉಪವಾಸ ಇರಬೇಕು ಅಂತ ಏನೂ ಇಲ್ಲ. ಹಣ್ಣು ಹಂಪಲು ಹಾಲು ಈ ಥರ ನೀವು ಲೈಟಾಗಿ ಕೂಡ ತಗೊಂಡು ಒಂದು ಉಪವಾಸ ಜಾಗರಣೆ ಇದ್ದು ಮಾಡ್ಕೊಳ್ತಾರೆ. ಅದು ಅವರವರ ಭಕ್ತಿ ಶಕ್ತಿಯ ಅನುಸಾರ ಸ್ನೇಹಿತರೆ. ಭಕ್ತಿ ಇರುವಂಥವ್ರು ಎಲ್ಲರೂ ಉಪವಾಸ ಇರಬೇಕು ಅಂತ ಏನೂ ಇಲ್ಲ. ಯಾಕಂದರೆ ಕೆಲವೊಬ್ಬರಿಗೆ ಆಗೋದಿಲ್ಲ, ಈ ಕಾಯಿಲೆ ಇರುತ್ತೆ, ಮೆಡಿಸನ್ ಸೇವನೆ ಮಾಡ್ತಾ ಇರ್ತಾರೆ, ಅಂಥವರೆಲ್ಲನೂ ಇರಲೇಬೇಕು ಅನ್ನೋದು ಎಲ್ಲೂ ಇಲ್ಲ. ನೀವು ಆರಾಮಾಗಿ ತಿಂದುಬಿಟ್ಟು ಕೂಡ ಆ ತಂದೆಯನ್ನು ನೆನೆಸ್ಕೊಳ್ಬಹುದು. ಒಂದೊಂದು ದೀಪಕ್ಕೂ ಒಂದೊಂದು ಶಕ್ತಿ ಇದೆ ಸ್ನೇಹಿತರೆ. ಹಾಗೆ ನೋಡಿ, ಬಿಲ್ವ ಪತ್ರೆಯ ದೀಪಾರಾಧನೆ ಬಗ್ಗೆ ತಿಳಿಸಿದೆ ಅಲ್ವಾ. ಸಕ್ಕರೆ ಒಂದು ಚಿಕ್ಕ ಸ್ಪೂನಲ್ಲಿ ಹಾಕಬೇಕು ಅಂತಂದ್ಬಿಟ್ಟು ಅದರ ಜೊತೆ ನೀವು ಮರೆಯದೆ ಎರಡು ಲವಂಗಗಳನ್ನು ಹಾಕಬೇಕಾಗುತ್ತೆ. ನೀವು ಇನ್ನೇನಾದರೂ ಈ ಕೋ ತೆಂಗಿನಕಾಯಿ ದೀಪಾರಾಧನೆ ಮಾಡ್ತೀರಲ್ವ, ಅದರಲ್ಲಿ ಹಾಕಬಹುದಾ ಅಂತ ಕೂಡ ನಿಮ್ಗೆ ಅನಿಸ್ಬಹುದು. ತಪ್ಪದೆ ನೀವು ಈ ತೆಂಗಿನಕಾಯಿ ದೀಪಾರಾಧನೆ ಏನಾದರೂ ಮಾಡೋದಿದ್ರೆ ಅದರಲ್ಲೂ ಕೂಡ ನೀವು ಎರಡು ಲವಂಗಗಳನ್ನು ಹಾಕಿ. ಆ ದಿನ ನಾವು ಈ ಥರ ಪರಿಹಾರಗಳನ್ನು ಮಾಡಿಕೊಂಡಾಗ ಆ ಶಿವಸ್ವಾಮಿ ಹಾಗೂ ಪಾರ್ವತಿ ದೇವಿಯ ಪೂರ್ತಿ ಕೃಪಾ ಕಟಾಕ್ಷ ನಮಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ಸುಲಭ ವಿಧಾನಗಳನ್ನು ನೀವು ಈ ಒಂದು ಶಿವರಾತ್ರಿಯ ದಿನ ಫಾಲೋ ಮಾಡಿ. ಶಿವರಾತ್ರಿಯ ದಿನ ಮರೆಯದೆ ನೋಡಿ ಸ್ನೇಹಿತರೆ, ನದಿಗಳ ಸ್ನಾನ ಮಾಡೋದು ತುಂಬ ಪುಣ್ಯ ಫಲ. ಆದರೆ ಎಲ್ರಿಗೂ ಅದು ಅವೈಲಬಲ್ ಇರೋದಿಲ್ಲ. ಅದಕ್ಕೋಸ್ಕರ ನಿಮ್ಮ ಮನೆಯಲ್ಲೇ ನೀವು ಸ್ನಾನ ಮಾಡುವ ನೀರಿಗೆ ಸ್ವಲ್ಪನೇ ಸ್ವಲ್ಪ ಎಳ್ಳು, ಹಾಗೆ ಯಾವುದಾದ್ರೂ ತಗೊಳ್ಳಿ, ಕಪ್ಪು ಅಥವಾ ಬಿಳಿ, ಸ್ವಲ್ಪ ನೀವು ಅರಿಶಿಣ ಹಾಗೂ ತುಳಸಿ ಎಲೆಗಳು ಇದನ್ನು ಹಾಕಿಬಿಟ್ಟಿದ್ದೆ ನೀವು ಆ ತಂದೆಯನ್ನು ನೆನೆಸ್ಕೊಳ್ತಾ ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಆಗ ನಮಗೆ ಈ ನದಿಯ ಸ್ನಾನ ಮಾಡಿದಷ್ಟೇ ಪುಣ್ಯ ಫಲ ನಮ್ಮದಾಗುತ್ತೆ. ಈ ಪರಿಹಾರಗಳನ್ನು ನೀವು ಸ್ನಾನ ಮಾಡಿಕೊಂಡು ಮನೆ ಶುಚಿ ಮಾಡಿಕೊಂಡು ಮಾಡ್ಕೊಳ್ಳಿ. ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ಇಷ್ಟು ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.